ಹರೇ ರಾಮ. ನಮ್ಮ ಭಾರತೀಯ ಸಂಸ್ಕೃತಿ ಅಡಗಿರೋದು ಅದರ ವಿವಿಧತೆಯಲ್ಲಿ. ವೈವಿಧ್ಯವಾದ ಈ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಗಳನ್ನು ತನ್ನ ಎದೆಯಲ್ಲಿ ಅವಚಿಟ್ಕೊಂಡು ಜೋಪಾನ ಮಾಡ್ತಿರೋ ಮನೆ ಮಾತು, ಆಡು ನುಡಿ ಪರಕೀಯ ಭಾಷೆಗಳ ದಾಳಿಗೆ ನಲುಗಿ ಹೋಗಬಾರ್ದು. ಈ ನಿಟ್ಟಿನಲ್ಲಿ ಮುಂದಡಿ ಇಟ್ಟಿದೆ ನಮ್ಮ ಶ್ರೀಮಠ. ಸಂಸ್ಥಾನದವರ ಅನೇಕ ಸಾಮಾಜಿಕ ಕಾಳಜಿಯುಳ್ಳ ಕಾರ್ಯಕ್ರಮಗಳಲ್ಲಿ ಒಂದಾದ ಈ ಬಾರಿಯ ಸ್ವಭಾಷಾ ಚಾತುರ್ಮಾಸ್ಯದಲ್ಲಿ ಪಾಲ್ಗೊಳ್ಳೋ ಈ ಅವಕಾಶ ದೊರೆತದ್ದು ನನ್ನ ಸೌಭಾಗ್ಯ. ಕವಿತೆ ನನ್ನದಾದರೂ ಇದರ ರಚನಾ ಶ್ರೇಯ ಸಲ್ಲಬೇಕಾದ್ದು ಕವಿಕುಲರ ನಡುವೆ ಎರಡು ತಪ್ಪು ಹೆಜ್ಜೆಗಳನ್ನು ಇಡ್ತಿರುವಾಗ ಕೈ ಹಿಡಿದು ನಡೆಸ್ತಿರೋ ನಮ್ಮ ಕಾವ್ಯಾರಾಮ ಬಳಗಕ್ಕೆ, ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯರಂತಹ ಗುರುವೃಂದಕ್ಕೆ. ಶ್ರೀ ಗುರುಚರಣಗಳಿಗೆ ನಮಸ್ಕರಿಸಿ ನನ್ನದೊಂದು ಚಿಕ್ಕ ಪ್ರಯತ್ನ. ಸಾಗರ ಪ್ರಾಂತ್ಯದ ಹವಿಗನ್ನಡವನ್ನು ಬಳಸಿದ ರಚನೆ. ಇದರ ವಸ್ತು ಎಮ್ಮನೆ ಮಾಣಿಗೊಂದು ಹೆಣ್ಣು ಕೂಸು. ಎಮ್ಮನೆ ಮಾಣಿಗೊಂದು ಹೆಣ್ಣು ಹುಡ್ಕಲ್ ಹಣಕಿದ್ನ, ನಿಂಬದಿಗೆಲ್ಲಾರು ಕಂಡಿಪ್ಯನ, ನಿಂಬದಿಗೆಲ್ಲಾರು ಕಂಡಿಪ್ಯನ, ಹೆಣ್ಣು ಹುಟ್ರು ಮುದಿಗೊಟ್ಗ ಮಲ್ಲಿದ್ರು ಒಪ್ತಿಕ್ಕನ. ಜಾತ್ಗ ಹೊಣ್ಸಿ ಆಗ್ಲೇ ವರ್ಷ ಎರಡು ವರ್ಷ ಆಗೋತ್ತ, ಕನ್ನೆ ಒಂದಾದ್ರೂ ಕಿಮ್ ಅಂತವಲ್ಯಲ್ಲ, ಕನ್ನೆ ಒಂದಾದ್ರೂ ಕಿಮ್ ಅಂತವಲ್ಯಲ್ಲ, ಹಳ್ಳಿಲಿಪ್ಪ ಗಂಡಿಗೆ ಹೆಣ್ಣಂದು ದುಬಾರಿ ಆತಲ್ಲ. ಆಚೆ ದಿಂಬುದ್ ಮಂಜು ಪ್ಯಾಟೆಲಿಪ್ಪದೆ ಬಂತು, ಕಿಷ್ಕಿಂದೆ ಹಂಗಿದ್ದೊಂದು ಗೂಡಡಲ, ಕಿಷ್ಕಿಂದೆ ಹಂಗಿದ್ದೊಂದು ಗೂಡಡಲ, ಸಂಸರ್ತ ನಾಲ್ಕು ಜನ ಕೂತ್ಕಂಬ್ಲು ಸೌಡಿಲ್ಯಡ. ತಿರುಮಲಂಗಿಂತಮ್ಮ 6 ತಿಂಗಳಿಗೆ ಕಿರಿಯಮ್ಮ, ಅವಂಗಾಗ್ಲೇ ವರ್ಷ ಮದುವೆ ಆಗಿ ವರ್ಷ ಆಗಿಕ್ಕು. ಆ ಕೂಸು ಜನವಾಗಿ ತಿಂಗಳೊಪ್ಪ ತಾಗೋಗಿಕ್ಕು. ಮಾಣಿ 30 ಆತು, ಮೈ ಮಂಡೆ ನೆರೆದೊತ್ತು, ಗುರುಬಲ ಒದಗ್ ಬಂದ್ರು ಬರ್ಕತ್ತಿಲ್ಯ. ಮಾಣಿ 30 ಆತು, ಮೈ ಮಂಡೆ ನೆರೆದೊತ್ತು, ಗುರುಬಲ ಒದಗ್ ಬಂದ್ರು ಬರ್ಕತ್ತಿಲ್ಯ, ಎಮ್ಮನೆಯವಳ ಹರಕೆ ಹಾಡ್ಯ ಕೈಗೂಡಿದ್ದಿಲ್ಯ. ಹಳ್ಳಿ ಮಲ್ಲು ಈಗ ಎಂತ ಬರುವ ಹೇಳು, ಕೂತ್ ಜಾಗ ಕರಿಯದೇ ಬೇಕಾಗ್ತಲ್ಲೆ, ಹೊತ್ತು ಹೊತ್ತಿ ಕೂಳು ಬೇಯಿಸೋದು ಇನ್ನೆಂತ ತ್ರಾಸಂದಿಲ್ಲ. ಕಟ್ಟಿಗೆ ತಂದು ಕೂಡಾಡ, ಹಂಡಿಗೆ ನೀರ್ ಸೇಯಡ, ಕೊಯ್ಲಿನ ಶ್ರಾಯ್ದಾಗ ರಾತ್ರಿ ನಿದ್ಗೆಡಾಡ, ಬಗ್ಗೆದ್ದು ಗೇಯದ್ ಕಷ್ಟ ಅಂದು ಬಾಯಿ ಮಾತೇಯ. ಚಾಪೆ ಹಾಸ್ಕೊಂಡ್ ಟಿವಿಲ್ ಕಾಲ್ ಚಾಚ್ಕೊಂಡ್ ಕೂತ್ ಬಿಟ್ರೆ ಕಣ್ಣಿಗೇನ್ ತೆರ್ಪಿಲ್ಲ, ಕಾಂತಿದ್ದೇಯ. ಅಬ್ಬಗತ್ತಿರ್ ಮೂರ್ ಲೋಕ ಬಿಚ್ಚರ್ವದು ಕೈಲಿಪ್ಪದೇಯ. ಪ್ಯಾಟೆ ಪ್ಯಾಟೆ ಅಂಬ ತವ್ರ ಮನೆ ಹಂಬ್ಲಾರೆ ಸರ್ಗುಟ್ಕೊಂಡು ಹೊಂಟು ಒಪ್ದೇನ್ ಸುಲುಬಿದ್ದಿಕ್ಕ ಇಲ್ಲಾರೆ ಪಕ್ಷ ಒಂದಪ್ಪನಾರು ಹೋಗೊಪ್ಲತ್ತ. ಹೆಂಗೂ ವಯಸ್ಸಾಗೋಯ್ದು, ಗಿರ್ಜೆ ಸೊಂಟು ಹುಡುಗೋಯ್ದು, ಮಂಗಳದ್ದೊಂದು ದಿನ ಕಂಡು ಇಟ್ಟುಬಿಟ್ಟಿದ್ನ, ಮಂಗಳದ್ದೊಂದು ದಿನ ಕಂಡು ಇಟ್ಟುಬಿಟ್ಟಿದ್ನ. ಮನೆ ಒಳಗೆ ಡುಮ್ ಡುಮ್ ಪ್ಯಾಪ್ಯಾ ಗುಡ್ಸೋದು ಒಂದೇ ಹದ್ನ. ಕಂಡವ್ ಕಡ್ಡ ಹಾಕ್ಯೋತ ಈ ನಮ್ನಿ ಹಲುಗ್ಯೋತ ತಾಳುಗುಪ್ಪೆ ಪ್ಯಾಟೆಯಲ್ಲಿ ಅಲಿತಿದ್ದವ. ಕಂಡವ್ ಕಡ್ಡ ಹಾಕ್ಯೋತ ಈ ನಮ್ನಿ ಹಲುಗ್ಯೋತ ತಾಳುಗುಪ್ಪೆ ಪ್ಯಾಟೆಯಲ್ಲಿ ಅಲಿತಿದ್ದವ. ಶೇಷ್ ಬಾವ ಈಗಿತ್ಲ ಕಾಣ್ತಲೆ ಎತ್ತೋದ್ನೇನ.